ಇನ್ನೊಂದು ಕೇಸ್ ಇತ್ತು ನಿಮ್ಗೆ ಹೇಳಕ್ಕೆ ಹೇಳ್ತೀನಿ ಬಹಳ ವಿಚಿತ್ರವಾದ ಮಿಸ್ಯೂಸ್ ಆಫ್ ಪೋಕ್ಸೋಗೆ ತಾಯಿ ತಂದೆ ಬಂದಿದ್ರು ಚಿಕ್ಕ ಹುಡುಗಿ ಒಂದು ಏಳೆಂಟು ವರ್ಷ ಇರ್ಬೋದು ಏನು ಮಾ ಈ ಥರದೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಿಲ್ಲ ಏನು ಈ ಥರದೆಲ್ಲ ಅಂತ ಸರ್ ಅವೆಲ್ಲ ನಮಗೆ ಗೊತ್ತಿಲ್ಲ ಮೂರು ಲಕ್ಷ ರೂಪಾಯಿ ದುಡ್ಡು ಕೊಡ್ತಾರೆ ಅಂತ ಹೇಳಿದ್ರೆ ಹಿಂಗೆ ಕಂಪ್ಲೇಂಟ್ ಕೊಟ್ರೆ ಅದಕ್ಕೆ ಹಾಕಿದ್ದೀನಿ ಲುಕ್ ಅಟ್ ದಿಸ್ ಟೈಪ್ ಆಫ್ ಕೇಸಸ್ ದಿ ಕಂಪ್ಲೇಂಟ್ ಮತ್ತೆಲ್ಲ ಹೇಳಿದ್ರಲ್ಲಮ್ಮ ಹೇಳಿದರಲ್ಲಮ್ಮ ಅವೆಲ್ಲ ಅಂತದ್ದೆಲ್ಲ ಏನಾಗಿಲ್ಲ ಅಂತ ಮತ್ತೆ ಹಿಂಗೆಲ್ಲ ಹೇಳಿದ್ರಲ್ಲಮ್ಮ ಅಂದ್ರೆ ಪೊಲೀಸ್ನವರು ಹೇಳಿದ್ರೆ ಹಿಂಗೆಲ್ಲ ಬರೆದ್ರೆ ಮೂರು ಲಕ್ಷ ರೂಪಾಯಿ ದುಡ್ಡು ಬರುತ್ತೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಅರ್ಥ ಆಯ್ತಲ್ಲ ನಿಮ್ಗೆ ನೀವ್ ಯಾವುದೇ ಕಾಯ್ದೆ ತಗೊಂಬಂದ್ರ ಅಂತ ಐ ಕಾಲ್ ದಿ ಎಸ್ ಪಿ ನಾವು ಇ ದಿ ಕಮಿಷನರ್ ಇನ್ ಸಮದರ್ ಪ್ಲೇಸ್ ಒಳ್ಳೆ ಹುಡುಗ ಇನ್ನು ಯಂಗ್ಸ್ಟರ್ ಚೆನ್ನಾಗಿ ಮಾಡೋ ಅಂತ ಹುಮ್ಮಸ್ಸು ಎಲ್ಲಾ ಇತ್ತು ಎಸ್ ಪಿ ಕರ್ದು ಡಿಪೋಸಿಷನ್ ಕೊಟ್ಟು ತೋರ್ಸ್ದೆ ಅದ್ ಯಾರ ಈ ತರ ಹೇಳದವ್ರು ನೋಡಿ ಕಾಯ್ದೆನ ಹಿಂಗ ದುರುಪಯೋಗ ಅಂತ ಸೊ ನಿಮ್ ಪೋಕ್ಸೋ ಎಲ್ಲಿಗ್ ಬಂದ ತಲುಪ್ತೀಗ ಎಲ್ಲ ಕಾನೂನು ನಾನು ಹೇಳ್ದೆ ಅಮ್ಮ ನೋಡಿ ಇವಾಗ ನಾನು ಏನಾರು ಅವ್ನಿಗೆ ಶಿಕ್ಷೆ ಕೊಟ್ಬಿಟ್ರಿ ಜಜ್ಮೆಂಟ್ ಕೊಟ್ಬಿಟ್ರೆ ಇನ್ ಜನ್ಮೇಪಿ ನಿನ್ ಮಗಳಗ್ ಮದುವೆ ಆಗಲ್ಲ ಅಂದ್ರೆ ಯಾಕೆಂದ್ರೆ ಇವನ್ ಪ್ರತಿಶತಿ ಬಂದು ಯಾವ ಸಂಬಂಧ ಬಂದ್ರೆ ಇದನ್ ಹೋಗ್ತಾನೆ ಕಾಪಿ ನಾನು ಯಾವ್ದೋ ಒಂದು ಅನಂತ್ ನಾಗ್ ಐ ತಿಂಕ್ ಲಕ್ಷ್ಮಿನ ಯಾರೋ ಇರ್ತಾಳೆ ಅಲ್ಲಿ ಇದು ಇದು ಏನು ಹೀರೋಯಿನ್ ಒಂದು ಯಾರೋ ಅರ್ಚಕರ ಮಗಳ ಮದ್ವೆ ಮಗಳೋ ಏನೋ ಅವಳು ಅವ್ರಿಗೆ ಬಂದ್ರೆ ಟೈಲರ್ ಮತ್ತೆ ಇನ್ನೊಬ್ಬ ಇರ್ತಾನ ಅಲ್ಲಿ ಅಯೋಗ್ಯ ಮುದ್ಕ ಮುದುಕ ಮುಶ್ರೀ ಕೃಷ್ಣಮೂರ್ತಿ ಆ ಟೈಲರ್ ಡಿಂಗ್ರಿ ನಾಗರಾಜ ಇರ್ಬೋದು ಇವರಿಬ್ರು ಕೂತ್ಕೊಂಡು ಅದ್ ಯಾರ ಸಂಬಂಧ ಬಂತು ಅಂತಂದ್ರೆ ಅವರ ಸರಿ ಇಲ್ಲ ಅಂತ ಹೇಳ್ಕಳಸ್ಬಿಡುದು ನಡತೆ ಸರಿ ಇಲ್ಲ ಹುಡುಗಿಗೆ ಅಂತ ಈಗ ಪ್ರೂಫೇ ಕೊಟ್ಬಿಟ್ಟಿರ್ತೀವಲ್ಲ ಕೋರ್ಟ್ ಇಂದ ಸರ್ಟಿಫಿಕೇಟ್ ಕಾಪಿ ದೆನ್ ಹಾಗೆಲ್ಲ ಬರೀತಿದ್ರು ಹೆಸರು ಕುಲ ಗೋತ್ರ ಎಷ್ಟ್ರ ಮಟ್ಟಿಗೆ ಕಾಯ್ದೆ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಆ ಹುಡುಗಿದು ಯೂನಿಫಾರಮ್ ಕೂಡ ತೋರಿಸ್ಕೊಡ್ದು ಟಿ ವಿನಲ್ಲಿ ಯಾಕೆಂದ್ರೆ ಇಂಥ ಸ್ಕೂಲು ಅಂತ ಗೊತ್ತಾಗ್ಬಿಟ್ರೆ ಐಡೆಂಟಿಟಿ ಗೊತ್ತಾಗ್ಬಿಡಬಹುದು ಅಂತ ಅಷ್ಟ್ರ ಮಟ್ಟಿಗೆ ಪ್ರೊಟೆಕ್ಷನ್ ಮಾಡಿದ್ದಾರೆ ಕಾಯ್ದೆ ಒಳಗಡೆಗೆ ವಿಕ್ಟಿಮ್ ಪ್ರೊಟೆಕ್ಷನ್ ಯಾರು ಫಾಲೋ ಮಾಡ್ತಾ ಇದ್ದಾರೆ ಇನ್ನೊಂದು ಕೇಸಲ್ಲಿ ಚಾನಲ್ನವರೆಲ್ಲ ಹಿಡಿದು ಕರೆದ್ಬಿಟ್ಟಿದ್ದೆ ಆರ್ ಆರು ತಿಂಗಳಾಗ್ತೀನಿ ನೋಡಿ ಒಳಗೆ ಅಂತ ನಾವಿನ್ನೂ ಅರೆಸ್ಟೇ ಮಾಡಿರಲ್ಲ ಈ ಇದರಲ್ಲಿ ಇದ್ರಲ್ಲಿ ರಾಮೇಶ್ವರಂ ಬ್ಲಾಸ್ಟರ್ ಇನ್ನು ಅರೆಸ್ಟ್ ಮಾಡಿದರೆ ಅಂತ ತಕ್ಷಣ ಫೋನ್ ಮಾಡ್ತಾರೆ ನೀವೇನ್ ಮಾಡ್ತೀರಾ ಇದನ್ ಮಾಡ್ತೀರಾ ಅರೆಸ್ಟ್ ಮಾಡ್ತೀರಾ ಫಿಸಿಕ ಕಸ್ಟಡಿ ತಗೊತೀರಾ ಜೆ ಸಿ ಕೊಡ್ತೀರಾ ರಿಕವರಿ ಏನಾಯ್ತು ಎಲ್ಲ ನಾವು ಅವ್ರನ್ನ ಮುಂದ್ ಪೂರ್ತಿ ಬದಲು ಅವ್ರ ಮುಂದೆ ಕೊಡ್ಬೇಕು ಅನ್ನೋ ಕೇಳ್ತಾರೆ ತುಂಬ ಕೇಸ್ನಲ್ಲಿ ಹೇಳ್ತೀನಿ ತಪ್ಪಂತ ನಾನು ಹೇಳಲ್ಲ ಮಾಹಿತಿ ಕೊಡಬೇಕು ಸಾಮಾನ್ಯರಿಗೆ ಮಾಹಿತಿ ಇರಬೇಕು ಅದಕ್ಕೆ ಅವರ ನಮ್ಮ ಮಾಧ್ಯಮದವರ ಜವಾಬ್ದಾರಿ ಇದೆ ತುಂಬ ಕೆಲವು ಚಾನೆಲ್ನವರು ಕೆಲವು ಪೇಪರ್ನವರು ಅದನ್ನು ಬಹಳ ಗುರುತರವಾಗಿ ಅದನ್ನ ಫಾಲೋ ಮಾಡಿ ಮಾಡ್ತಾ ಇದ್ದಾರೆ ಇಲ್ಲ ಅಂತ ಹೇಳಲ್ಲ ನಾನು ಕೆಲವು ಮಾಧ್ಯಮದವರು ಸಂಯಮ ಇಟ್ಕೊಂಡಿದ್ದಾರೆ ವೆಲ್ ವಿತ್ ಇನ್ ದಿ ಫೋರ್ ಕಾರ್ನರ್ಸ್ ಅನ್ಫಾರ್ಚುನೇಟ್ಲಿ ದಿಸ್ ಟಿ ಆರ್ ಪಿ ಬಿಸ್ನೆಸ್ ಈಸ್ ದೇರ್ ಯು ಸಿ ನಮ್ಮಲ್ಲೇ ಮೊದಲು ಅಂತ ಏನು ಹೆಣ ಬೀಳೋದೆ ನಿಮ್ಮಲ್ಲೇ ಮೊದಲು ಹೆಣ ಬೀಳೋದೆ ಅಂತ ಈಗ ಯಾಕೋ ಇದ್ದಕ್ಕಿದ್ದಂಗೆ ಕಮ್ಮಿ ಆಗ್ಬಿಟ್ಟಿದೆ ಆವಾಗ ಶುರು ಆಗೋದು ಏಳು ಗಂಟೆಗೆ ಪೊಲೀಸ್ ಲಾಠಿ ಪೊಲೀಸ್ ಟೋಪಿ ಪೊಲೀಸ್ ಬೆಲ್ಟು ಅಂತ ಅರ್ಧ ಅರ್ಧ ಗಂಟೆಗೆ ಅದನ್ನ ಇವನು ಊಟ ಕಾಯ್ಲಿ ಇಟ್ಕೊಂಡ್ಬಿಡ್ಬೇಕು ಅಲ್ಲೊಂದು ಹೆಣ ಬಿದ್ರೆ ಒಳಗೆ ಇಳಿಯುತ್ತಿದ್ದು ಟಿವಿ ಕೂತಿರ್ತಾನಲ್ಲ ಅರ್ಧ ಅರ್ಧ ಗಂಟೆಗೆ ಚಾನಲ್ ಚೇಂಜ್ ಮಾಡ್ತಾನಲ್ಲ ಆ ಹೆಣನ ವಿಕಾರವಾಗಿ ತೋರಿಸ್ತಾನಲ್ಲ ತೋರಿಸ್ಕೂಡ್ದು ಬ್ಲರ್ ಮಾಡ್ಬೇಕು ಎಲ್ಲಿದೆ ಏನಿಲ್ಲ ಕೇಳಿದ್ರೆ ಕಾನೂನೇ ಇಲ್ಲ ನಿಮ್ ಆ ತರ ಏನಾರು ಅಂಕುಶ ಹಾಕೋದಿಕ್ಕೆ ಇದಿದೆ ಅದೆಲ್ಲ ಆಗಿ ಎರಡು ಹಣ ಬಿದ್ದಿದ್ದಾದ್ಮೇಲೆ ಊಟ ಸೇರುತ್ತೆ ಒಳಗೆ ಹ ಆಯ್ತು ಇವತ್ತು ಸಂಪನ್ನವಾಯ್ತು ಸೊ ನೀವು ಊಟ ಮಾಡುವಾಗಲೇ ಈ ಥರ ನೆಗೆಟಿವ್ ಫೀಲಿಂಗ್ಸ್ ಇಟ್ಕೊಂಡು ಊಟ ಮಾಡಿದ್ರೆ ನಾಳೆ ಬೆಳಗ್ಗೆ ಅದು ಏನಾಗಬೇಕು ಮುಂದಕ್ಕೆ ಅಂಡ್ ಇಟ್ ಈಸ್ ಎಕ್ಸ್ಪೋಸ್ ಟು ದಿ ಚಿಲ್ಡ್ರನ್ ಅದಕ್ಕೆ ನೋಡಿ ಕ್ರೆಡಿಟ್ ಕಾರ್ಡ್ ಪೇಮೆಂಟ್ ಮಾಡಬೇಕು ಅಂತ ಅಜ್ಜಿ ಮೊಮ್ಮಗ ಹದಿಮೂರು ವರ್ಷದವನು ಅವನ ಫ್ರೆಂಡ್ ಜೊತೆ ಸೇರಿ ಕುತ್ಕೆ ಕುಯ್ದು ಎತ್ಕೊಂಡೋಗ್ಬಿಟ್ಟು ಚಿನ್ನದ ಸರನ್ನ ಕ್ರೆಡಿಟ್ ಕಾರ್ಡ್ ರೀಪೇಮೆಂಟ್ ಮಾಡ್ಬಿಟ್ಟ ವಾಟ್ ಆರ್ ಟೆಲ್ಲಿಂಗ್ ದಿ ಸೊಸೈಟಿ ಆ ಹುಡುಗನ್ ಕೇಳ್ತಾರೆ ಜರ್ನಲ್ ಜಸ್ಟಿಸ್ ಬೋರ್ಡ್ನಲ್ಲಿ ನಿಂಗೆ ಇದಕ್ಕೆಲ್ಲ ಐಡಿಯಾ ಹೆಂಗೆ ಬಂತು ಅಂತ ನಾನು ಇಂಥದ್ದೊಂದು ಚಾನೆಲ್ನಲ್ಲಿ ಇಂಥ ಪ್ರೋಗ್ರಾಮ್ ನೋಡಿದೆ ಅದರಲ್ಲೂ ಹಿಂಗೆ ಮಾಡಿದ್ದ ನಾವು ಯಾಕೆ ಮಾಡಬಾರ್ದು ಅಂತ ಮಾಡಿದ್ವಿ ಅಂತ ವಾಟ್ ಆರ್ ಯು ಟ್ರೈನ್ ಟು ಸೇ ದೆನ್ ಸಿ ದಿ ಆರ್ ಆಲ್ ದಿ ಪ್ರಾಬ್ಲಮ್ಸ್ ದಟ್ ಆರ್ ದೇರ್ ಹಾಗಾಗಿ ಕಾಯ್ದೆ ಒಳಗಡೆ ತರಬೇಕು ಅವ್ರಿಗೆ ಅವ್ರ ಎಲ್ಲರೂ ಹಾಗೆ ಮಾಡ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ ಜನರಲೈಸ್ ಮಾಡಲ್ಲ ಇನ್ಫ್ಯಾಕ್ಟ್ ದೇರ್ ವರ್ ಮೆನಿ ಚಾನಲ್ ಫ್ರೆಂಡ್ಸ್ ಅಂಡ್ ಅದರ್ಸ್ ಓವರ್ ಸಿಟ್ಟಿಂಗ್ ಇನ್ ಮೈ ಕೋರ್ಟ್ ಆ ಸಿಟಿ ಸಿವಿಲ್ ಕೋರ್ಟ್ ಗಲಾಟೆ ಆಗ್ಮೇಲೆ ಅವ್ರು ಬರ್ತಿರಲಿಲ್ಲ ಬರ್ತಿರ್ಲಿಲ್ಲ ಐ ವಾಸ್ ಟ್ರಾನ್ಸ್ಫರ್ಡ್ ಫ್ರಮ್ ಕಾರವಾರ್ ಟು ಬ್ಯಾಂಗ್ಳೂರ್ ಟು ಪ್ರಿಸೈಡ್ ಓವರ್ ದಟ್ ಸಿಬಿ ಐ ಕೋರ್ಟ್ ಜಡ್ಜ್ ದೇ ರಿಕ್ವೆಸ್ಟೆಡ್ ಸರ್ ನಮಗೆ ಒಳಗೆ ಬರೋದಕ್ಕೆ ಏನೂ ಇಲ್ಲ ಅಂತ ನಮ್ಮ ಮೈ ಕೋರ್ಟ್ ಇಂದ ನಾವು ಮಾಡಿದ್ದೀವಿ ಈಗ ಅವ್ರಿಗೊಂದು ಜಾಗ ಕೊಡಬೇಕು ಅಂತ ಇನ್ನೂ ಕೊಟ್ಟಿಲ್ಲ ನಾವು ಮಾಡಿದ್ದೀವಿ ಈಗ ಅದನ್ನು ಎಲ್ಲಿ ಜಾಗ ಕೊಡಬೇಕು ಅವ್ರಿಗೆ ಅವ್ರು ಎಲ್ಲಿ ಕೂತ್ಕೋಬೇಕು ಏನು ಮಾಡಬೇಕು ಒಂದು ರೆಗ್ಯುಲರ್ ಆಗಿ ತಿಳ್ಕೊಳ್ಬೇಕು ಅಂತೆಲ್ಲ ಬ್ರೀಫಿಂಗು ಎಲ್ಲಾನು ಹನುಮಂತರ ಇದ್ರಲ್ಲ ಆ ಕೇಸ್ ನೋಡ ಕೇಳಿ ವಿ ಕಂಡಕ್ಟೆಡ್ ಒನ್ ಒನ್ ಕೇಸ್ ಇನ್ ದಿ ಜೈಲ್ ಜೈಲಲ್ಲಿ ಒಂದು ಕೋರ್ಟ್ ಇದೆ ಜೈಲಲಿತಾ ಕೋರ್ಟ್ ಅಂತ ಏನ್ ಮಾಡೋದು ನಾವಲ್ಲಿ ನಾವಲ್ಲಿ ಅಂದ್ರೆ ಅವ್ರು ಕೇಳುವಾಗ ಕೇಳ್ತಾರೆ ಜೈಲಲಿತಾ ಕೋರ್ಟ ಸರ್ ಅಂತ ಅಲ್ಲಿ ನಡ್ಸಿದ್ವಿ ನಾವು ಟ್ರಯಲ್ ಟು ಸಿ ದಟ್ ಸಮಥಿಂಗ್ ನಾವು ಎಲ್ಲ ವಿಟ್ನೆಸ್ ಅಕ್ಯೂಸ್ಟ್ ಎಲ್ರ ಪ್ರೊಟೆಕ್ಷನ್ಗೆ ಐ ವಾಂಟೆಡ್ ಟು ಮೆನ್ಷನ್ ಇನ್ ಅದರ್ ಕೇಸ್ ಆಲ್ಸೋ ಟು ಸೀನಿಯರ್ ಕೌನ್ಸಿಲ್ ಚಂದ್ರಶೇಖರ್ ಸರ್ ಎಲ್ಲ ಮಾಡ್ತೀವಿ ಅಂದ್ರೆ ಬೇಕಾದ್ ಮಾಡಬಹುದು ಅಂತ ಆಯ್ತಲ್ಲ ಅದರಲ್ಲಿ ವಿ ಹ್ಯಾಡ್ ದಿ ಮೀಡಿಯಾ ಪೀಪಲ್ ಟು ಎಂಟರ್ ಇನ್ ಟು ದಿ ಕೋರ್ಟ್ ಪ್ರೆಸಿಂಗ್ಸ್ ಸೊ ಪರಪ್ಪ ನಗರದಿಂದ ಜೈಲ್ ಕಡೆಗೆ ಹೋಗೋ ಕ್ರಾಸ್ ರೋಡ್ಗೆ ಬ್ಯಾರಿಕೇಡ್ ಹಾಕಿ ನಿಲ್ಸ್ಬಿಟ್ಟಿದ್ವಿ ಲಕ್ಷ್ಮೀನಾರಾಯಣ ಅಂತ ಪರಪ ನಗರ ಸರ್ಕಲ್ ಇನ್ಸ್ಪೆಕ್ಟರ್ ಪೊಲೀಸ್ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರು ನಾನು ಕೇಳಿದ್ರು ಸರ್ ತುಂಬ ಜನ ಬಂದು ಗಲಾಟೆ ಮಾಡ್ತಾರೆ ನಿಮ್ಗೆ ಯಾರು ಹೇಳಿದ್ರು ಬ್ಯಾರಿಕೇಡ್ ಹಾಕೋಕ್ಕೆ ಹಂಗೆ ಹಿಂಗೆ ಅದನ್ನೆಲ್ಲ ಹಿಂಗೆ ಮಾಡ್ತೀವಿ ಬ್ಯಾರಿಕೇಡ್ ಮುರುಗ್ ಒಳಗೆ ಬರ್ತೀವಿ ಅಂತ ಪೀಡಿಯಾದವ್ರೇ ಕೇಳ್ತಾರೆ ಅಂತ ಅವ್ರಿಗೆ ಹೇಳು ಇಂಥ ಜಡ್ಜ್ ಹೇಳಿದ್ದಾರೆ ಅಂತ ಅವ್ರು ಮಾತಾಡಲ್ಲ ಸುಮ್ಮನಾಗಿ ಬಿಡ್ತಾರೆ ನನ್ನ ಹೆಸರು ಹೇಳಿ ಹೇಳ್ಬೇಕು ನೀನು ಅಂತಂದು ಹಾಂ ಲಕ್ಷ್ಮೀನಾರಾಯಣ ಸೆಟ್ ದಿ ಸೇಮ್ ಥಿಂಗ್ ವಿತ್ ಇನ್ ಟೂ ಮಿನಿಟ್ಸ್ ಆಲ್ ಕಮೋಷನ್ ಸ್ಟಾಪ್ their problem was not that their problem was one other media head who was also related to the accused was present somehow in the court their problem was that you, you, can, you, you can know who it is he's an elected representative as well so as soon as i assembled the court i found that this fellow is there ಐ ಟೋಲ್ಡ್ ಯು ಮೆ ಬಿ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ದಿಸ್ ಇಸ್ ಮೈ ಕೋರ್ಟ್ ಅಂಡರ್ ಸಿ ಆರ್ ಪಿ ಸಿ ದಿ ಜಡ್ಜ್ ಕೆನ್ ಆರ್ಡರ್ ಫಾರ್ ಇನ್ ಕ್ಯಾಮರಾ ಪ್ರೊಸಿಡಿಂಗ್ಸ್ ಯು ನೋ ದಟ್ ಸೊ ದಿಸ್ ಇನ್ ಕ್ಯಾಮರಾ ಪ್ರೊಸೀಡಿಂಗ್ಸ್ ದಟ್ ಐ ಆಮ್ ಆರ್ಡರಿಂಗ್ ಅದರ್ ದಾನ್ ದಿ ಅಕ್ಯೂಸ್ಡ್ ಪ್ರಾಸಿಕ್ಯೂಷನ್ ಅಂಡ್ ಡಿಫೆನ್ಸ್ ಕೌನ್ಸಿಲ್ ಅಸಿಸ್ಟೆನ್ಸ್ ಒಂದಿಬ್ರು ಮೂರು ಜನ ಅಲ್ಲೂ ಏನು ಹದಿನೈದು ಜನ ನಿಂತ್ಕೊಳ್ಳೋಕಾಗಲ್ಲ ಒಂದಿಬ್ರು ಮೂರು ಜನ ಅಸಿಸ್ಟೆನ್ಸ್ ಯಾರು ಬೇಕೋ ಅವ್ರು ಇರ್ಬೋದು ಮಿಕ್ದವರೆಲ್ಲ ಹೊರಗಡೆ ಹೋಗಬೇಕು ಅಂಡ್ ಇಫ್ ಮೈ ಆರ್ಡರ್ ಇಸ್ ನಾಟ್ ಅಬೇಡ್ ಯು ವಿಲ್ ಬಿ ಪುಸ್ಟ್ ಔಟ್ ಬೈ ನೇಕಿಂಗ್ ಇಟ್ ಔಟ್ ಟೂ ಮಿನಿಟ್ಸ್ ನಲ್ಲೆಲ್ಲ ಮುಗೀತು ಸೊ ದೇ ವರ್ ಮೋರ್ ದ್ಯಾನ್ ಸ್ಯಾಟಿಸ್ಫೈಡ್ ಬಿಕಾಸ್ ದಟ್ವೆಲ್ ವಾಸ್ ಆಲ್ಸೋ ಸೊ ಇದು ಹೆಂಗೆ ಅಂತಂದ್ರೆ ನಂದು ಎರಡ್ಕೊಂಡು ಹೋದ್ರೂ ಪರವಾಗಿಲ್ಲ ನೀನು ಎನ್ಕೊಂಡು ಹೋಗ್ಲಿ ಆಲ್ ರೈಟ್ ದಿಟ್ ವೆಂಟ್ ಆನ್ ಇನ್ ಎ ಸ್ಮೂತ್ ಮ್ಯಾನರ್ ಎವ್ರಿಥಿಂಗ್ ವೆಂಟ್ ಆನ್ ಅವ್ರಿಗೆ ಹೇಳುದು ಅವತ್ತು ನಾವು ಹೇಳಿದ್ವಿ ನೌ ದಟ್ ದಿ ಹೀರಿಂಗ್ ಈಸ್ ಓವರ್ ಯು ಕ್ಯಾನ್ ಗಿವ್ ಬೋತ್ Prosecution and uh, the defense can give 5 minutes bite or 10 minutes bite to the what happened in the court. In fact, if you search the YouTube, the interview given by Sri Hanmanth raya to the media is still available. Sudarshan did not give any interview, he went away. And I told, that interview should be given after I leave the court precincts. <laughs> ಯು ಅಂಡರ್ಸ್ಟ್ಯಾಂಡ್ ದಟ್ ಸಿ ನಮ್ಗೇನು ಅವರು ಮಾಧ್ಯಮದವರು ಎನಿಮಿಗಳಲ್ಲ ಇಲ್ಲೂ ಇರ್ತಾರೆ ಬಂದಿರ್ತಾರೆ ಇಲ್ಲಿ ಜಾಯಿನ್ ಆಗ್ತಾರೆ ಕಲಬುರಗಿನಲ್ಲಿ ಇದ್ದಾಗಲೂ ಜಾಯ್ನ್ ಆದರು ಆ ಮ್ಯಾಟ್ರೆಲ್ಲ ನಡೀತಿರುವಾಗ ಹೈಯೆಸ್ಟ್ ಪೊಲೀಸ್ ಅಫಿಷಿಯಲ್ ಅಟ್ ಜಾಯಿನ್ ವಟ್ ಕೆನ್ ಯು ಕ್ಯಾನ್ ಯು ಪ್ರಿವೆಂಟ್ ದಟ್ ನೋ ವಿಯರ್ ಇನ್ ದಿ ಓಪನ್ ಕೋರ್ಟ್ ಯು ಕ್ಯಾನ್ ಡೂ ದಟ್ ಆಟ್ಲಿ ನೋ ವರಿ ಬಟ್ ಸೆನ್ಸಿಟಿವಿಟಿ ಇರಬೇಕು ಯಾವ ಪ್ರಕರಣಕ್ಕೆ ಎಷ್ಟು ಹೇಳಬೇಕು ಅಂಬುದು ದಟ್ ಇಸ್ ವಾಟ್ ದೇರ್ ಫೋರ್ ದಿ ಪ್ರಾವಿಜನ್ ಎಕ್ಸರ್ಸೈಸ್ ದೇರ್ ವಿಜಿಲೆನ್ಸ್ ಇಲಿಜೆನ್ಸ್ ಅಂಡ್ ಮೋರ್ ದೆನ್ ಎನಿಥಿಂಗ್ ಪ್ರೂಡೆನ್ಸ್ ಈಗೆಲ್ಲ ಮಾಡ್ತಾ ಇದ್ದಾರೆ ಈಗೆಲ್ಲ ಬೈ ಅಂಡ್ ಲಾರ್ಜ್ ಕಡಿಮೆ ಆಗ್ಬಿಟ್ಟಿದ್ದಾರೆ